ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಅನಿಮೇಶ್. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದ ಮುಖಾಂತರ ನಾನು ನಿಮ್ಗೆ ಏನ್ ತಿಳಿಸ್ಕೊಡ್ತೀನಿ ಅಂದ್ರೆ ಸ್ನೇಹಿತರೆ, EPF ಅಲ್ಲಿ ಬಂದಿರತಕ್ಕಂತ ಅಂದ್ರೆ EPF ಅಲ್ಲಿ ಬಂದಿರತಕ್ಕಂತ ಒಂದು ನ್ಯೂ ಅಪ್ಡೇಟ್, ಓಕೆ, EPF ಅಲ್ಲಿ ಬಂದಿರತಕ್ಕಂತ ಒಂದು ಹೊಸ ಮಾಹಿತಿ ಬಗ್ಗೆ ನಿಮ್ಗೆ ಮಾಹಿತಿಯನ್ನ ನೀಡ್ತಿದ್ದೀನಿ ಸ್ನೇಹಿತರೆ. ಎಸ್ ಸ್ನೇಹಿತರೆ, ಏನಪ್ಪಾ ಅದು ಹೊಸ ಮಾಹಿತಿ ಅಂದ್ರೆ ಸ್ನೇಹಿತರೆ, EPF disable, okay, EPF disable ಅಥವಾ EPF ಡಿಆಕ್ಟಿವೇಟ್ಗೆ ಸಂಬಂಧಿಸಿದಂತೆ ಕೆಲವೊಂದು ಕಾರ್ಮಿಕರು ಅನುಭವಿಸುತ್ತಿರ್ತಕ್ಕಂಥ ಒಂದು ದೊಡ್ಡ ಸಮಸ್ಯೆ ಸ್ನೇಹಿತರೆ. UAN number deactivate ಅನ್ನೋದು ಏನಿದೆಯಲ್ಲ ಸ್ನೇಹಿತರೆ, ಕಾರ್ಮಿಕರಿಗೆ ಒಂದು ಅತಿ ದೊಡ್ಡ ಸಮಸ್ಯೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಓಕೆ, ಈ ಸಮಸ್ಯೆಯನ್ನ ಅನುಭವಿಸಿದಂತ ಕಾರ್ಮಿಕರ ಗೋಳನ್ನ, ಓಕೆ, ಈ ಸಮಸ್ಯೆಯನ್ನ ಅನುಭವಿಸಿದಕ್ಕಂತ ಕಾರ್ಮಿಕರ ಗೋಳನ್ನ ಸ್ವತಃ ನಾನು ನೋಡಿದ್ದೇನೆ ಸ್ನೇಹಿತರೆ. ಅದು ಯಾವ ರೀತಿ ಅಂದ್ರೆ ಸ್ನೇಹಿತರೆ, EPF deactivate ಆದಂತ ಸಂದರ್ಭದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ ನೋಡಿದಂತ ಸಂದರ್ಭದಲ್ಲಿ ನನಗೆ ಹಲವು ಕಾಮೆಂಟ್ ಗಳನ್ನ ಮಾಡಲಾಗ್ತಿತ್ತು. ಮತ್ತೆ ನನ್ನ ಫೋನ್ ನಂಬರ್ ನ ಕಲೆಕ್ಟ್ ಮಾಡಿ, ಸರ್ ನನಗೆ UAN number ಏನಿದೆಲ್ಲ ಡಿಆಕ್ಟಿವೇಟ್ ಆಗಿದೆ ಸರ್, ಇದಕ್ಕೆ ಸಂಬಂಧಿಸಿದಂತೆ ನಾನು EPF ಕಚೇರಿಗೆ ಅಲ್ದಾಡಿದ್ದೀನಿ, ಈ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ಗ್ರೀವೆನ್ಸ್ ಅಪ್ಡೇಟ್ ಮಾಡಿದ್ದೀನಿ, ಈ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ಕಂಪನಿ HR ಗಳನ್ನ ಸಂಪರ್ಕಿಸ್ತಿದ್ದೀನಿ, ಇವ್ರು ಯಾರು ನನಗೆ ಸಹಾಯ ಮಾಡಲು ಸಾಧ್ಯವಾಗ್ತಿಲ್ಲ ಸ್ನೇಹಿತರೆ, ಇದು ಸರ್ ಇದಕ್ಕೆ ಸಂಬಂಧಿಸಿದಂತೆ ನಿಮ್ಮ ಕಡೆ ಏನಾದರೂ ಮಾಹಿತಿ ಇದ್ರೆ ದಯವಿಟ್ಟು ತಿಳಿಸಿ ಸರ್ ಅನ್ನೋ ಬೇಡಿಕೆಗಳನ್ನ, ಓಕೆ, ಈ ತಿಳಿಸಿ ಸರ್ ಎಂಬ ಗೋಳುಗಳನ್ನ ನಾನು ವೀಕ್ಷಿಸಿದ್ದೇನೆ ಸ್ನೇಹಿತರೆ. ಎಸ್ ಸ್ನೇಹಿತರೆ, UAN number ಡಿಆಕ್ಟಿವೇಟ್ಗೆ ಸಂಬಂಧಿಸಿದಂತೆ ಇದುವರೆಗೂ ನಮ್ಮಂದ್ರೆ 2-3 ವರ್ಷಗಳಾದರೂ ಸಹಿತ ನಮಗೆ ಯಾವುದೇ ಒಂದು ಸಂಪೂರ್ಣ ಮಾಹಿತಿ ನಮಗೆ EPF department ಕಡೆಯಿಂದ ಲಭ್ಯವಾಗಿದ್ದಿಲ್ಲ ಸ್ನೇಹಿತರೆ. ಹೌದಾ? ಓಕೆ, ನಿಮಗೂ ಕೂಡ ಇದು ಅರ್ಥ ಆಗಿರ್ಬೋದು. ಓಕೆ, UAN number block ಆದಂತ ಸದಸ್ಯರುಗಳೇನಿರಲ್ಲ, ಇದ್ರ ಬಗ್ಗೆ ಸಂಪೂರ್ಣವಾಗಿ ಕಷ್ಟಗಳನ್ನ ಅನುಭವಿಸಿ ಇದ್ರ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡಿರ್ತಾರೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಇದನ್ನೆಲ್ಲ ಕಷ್ಟವನ್ನ ಅನುಭವಿಸಿದಂತ EPF ಸದಸ್ಯರಿಗೆ ನಾನು ಈ ವಿಡಿಯೋದ ಮೂಲಕ ಒಂದು ಗುಡ್ ನ್ಯೂಸ್ ಒಂದನ್ನ ನಾನು ನಿಮಗೆ ತಿಳಿಸ್ತೀನಿ ಸ್ನೇಹಿತರೆ. ಎಸ್ ಸ್ನೇಹಿತರೆ, ನನ್ನ ಚಾನಲ್ ಏನಾದರೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, EPF ಗೆ ಸಂಬಂಧಿಸಿದಂತೆ, ಓಕೆ, EPF ಗೆ ಸಂಬಂಧಿಸಿದಂತೆ ನಮ್ಮ ಕನ್ನಡಿಗರಿಗಾಗಿ, ಓಕೆ, ನಮ್ಮ ಕನ್ನಡಿಗರಿಗಾಗಿ ನಾನು ಈ ಚಾನೆಲ್ ನ ಕ್ರಿಯೇಟ್ ಮಾಡಿದ್ದೀನಿ. ಓಕೆ, ನಮ್ಮ ಕನ್ನಡ ಕಾರ್ಮಿಕರಿಗೋಸ್ಕರ ಅಂದ್ರೆ EPF ಗೆ ಸಂಬಂಧಿಸಿದ ಮಾಹಿತಿಗಳನ್ನ, EPF ಸಂಬಂಧಿಸಿದ ಪ್ರತಿಯೊಂದು ಅಪ್ಡೇಟ್ ಗಳ ಬಂದಂತ ಸಂದರ್ಭದಲ್ಲಿ ನಮ್ಮ ಕನ್ನಡಿಗರಿಗೆ ಕನ್ನಡದಲ್ಲಿ ಮಾಹಿತಿಯನ್ನ ತಿಳಿಸುವ ಉದ್ದೇಶದಿಂದ ನಾನು ಈ ಚಾನೆಲ್ ನ ಕ್ರಿಯೇಟ್ ಮಾಡಿದ್ದೀನಿ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, EPF ನ ಅಧಿಕಾರಿಗಳು, ಓಕೆ, EPF ನ ಅಧಿಕಾರಿಗಳು ತಿಳಿಸಿದಂತೆ, ಓಕೆ, EPF ನ ಅಧಿಕಾರಿಗಳು ಮಾಹಿತಿ ನೀಡಿದಂತೆ 3,50,000 UAN account ಗಳನ್ನ, ಓಕೆ, 3,50,000 UAN ಗಳನ್ನ ಡಿಆಕ್ಟಿವೇಟ್ ಮಾಡಲಾಗಿದೆ ಎಂದು ಸ್ವತಃ EPF ಅಧಿಕಾರಿಗಳೇ ಇವತ್ತು ಯೂಟ್ಯೂಬ್ ಲೈವ್ ಸೆಷನ್ಸ್ ಮೂಲಕ ತಿಳಿಸಿದ್ದಾರೆ ಸ್ನೇಹಿತರೆ.
है, कोई बहुत बड़ी संख्या नहीं है। हमारे कुल अकाउंट्स, कुल यूएन कोई 5 करोड़ के आसपास होंगे।
नहीं, अभी तो आज का स्थिति है,
आज की स्थिति बता दें।
7 crore 42।
7 crore 42 UAN हमारे पास जो कॉन्ट्रीब्यूटरी UAN है, जो जिनका पैसा हमारे पास आता है।
Contributory
और उसके अगेंस्ट में अगर हम देखें तो हमारे पास केवल जो फ्रीज्ड अकाउंट का नंबर है वो 3.5 लाख के आसपास तो बहुत छोटा फिगर है।
उतना ही।
हाँ।
ಓಕೆ, ಮತ್ತೆ ಇದರಲ್ಲಿ 3500, ಓಕೆ, 3500 UAN account ಗಳನ್ನ ಇವಾಗ ಆಕ್ಟಿವೇಟ್, ಓಕೆ, ಡಿಆಕ್ಟಿವೇಟ್ ಇದ್ದಂತ UAN account ಗಳನ್ನ, ಓಕೆ, 3500 ಡಿಆಕ್ಟಿವೇಟ್ ಇದ್ದಂತ UAN ಗಳನ್ನ ಈಗ 3500 UAN ಗಳನ್ನ ಆಕ್ಟಿವೇಟ್ ಮಾಡಿದೆ ಎಂದು ಸ್ವತಃ EPF ಅಧಿಕಾರಿಗಳೇ ತಿಳಿಸಿದೆ ಸ್ನೇಹಿತರೆ. ಇದೆಲ್ಲ ಖುಷಿ ವಿಷಯ ತಾನೆ ಸ್ನೇಹಿತರೆ. 3500 UAN ಗಳನ್ನ ಆಕ್ಟಿವೇಟ್ ಮಾಡಲಾಗಿದೆ ಮತ್ತು ಇದಕ್ಕೆ ಸಂಬಂಧಿಸಿದಂತೆ ಅದಕ್ಕೆ ಆ UAN ಗೆ ಸಂಬಂಧಿಸಿದ ಮೆಂಬರ್ಗಳಿಗೆ EPF ಏನ್ ಮಾಡಿದೆ ಅಂದ್ರೆ ಮೆಸೇಜ್ ಅನ್ನ ಕಳಿಸುವ ಮೂಲಕ, ಓಕೆ, EPF message ಅಂದ್ರೆ ಈ ನಿಮ್ಮ UAN number ಏನ್ ಡಿಆಕ್ಟಿವೇಟ್ ಆಗಿತ್ತಲ್ಲ, ಇದನ್ನ ನಾವು ಆಕ್ಟಿವ್ ಆಗಿ ಮಾಡಿದ್ದೇವೆ, ದಯವಿಟ್ಟು ಇದನ್ನು ನೀವು ವೀಕ್ಷಿಸಬಹುದು, ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತ ನೀವು ಮಾಹಿತಿಯನ್ನ ನೀವು ಲಾಗಿನ್ ಆಗುವ ಮೂಲಕ ನೀವು ತಿಳಿದುಕೊಳ್ಳಬಹುದು ಎಂಬ ಮಾಹಿತಿಯನ್ನ ತಲುಪಿಸಿದೆ ಎಂದು ಸ್ವತಃ EPF ಅಧಿಕಾರಿಗಳೇ ನಮಗೆ ತಿಳಿಸಿದ್ದಾರೆ ಸ್ನೇಹಿತರೆ. ಬನ್ನಿ, ಆ ವಿಡಿಯೋ ಕೂಡ ನೀವು ಇಲ್ಲಿ ನೋಡ್ಬೋದು ಸ್ನೇಹಿತರೆ.
डीएक्टिवेटेड लाइक करके एक मैसेज आएगा। तो हमने क्या किया, क्योंकि अभी लगभग totally 3.5 lakh accounts are totally in the freezed condition. तो हमने क्या किया, क्योंकि इसको सारा एक ही साथ में तो न कर सकता है, तो इसको प्रायोरिटाइज करने के लिए हमने क्या किया, इसके लिए एक अलग कैटेगरी EPF IGMS बोलता है। EPF IGMS is internet based grievance management system हमने हमारा सदस्य के लिए किया है। सो हर भी सदस्य हमारा EPF IGMS portal है, it's called epfigms.gov.in, इस URL में जाके आप उनका ग्रीवेंसेस को दर्ज कर सकता है। उसमें एक अलग कैटेगरी हमने किया है, अनेबल टू एक्टिवेट UAN, इस तरह एक अलग अलग कैटेगरी है। उस कैटेगरी में उन्होंने चुन के क्या UAN इस तरह उन्होंने डिटेल्स किया तो ये सीधा वो पर्टिकुलर ऑफिस में जाएगा। तो वहां तो हमने क्या किया, स्टैंडर्ड ऑपरेटिंग प्रोसीजर में ये क्या वेरीफाई करना है और इसको किस टाइम लिमिट में करना है करके हमने इसको एक स्पेसिफिक टाइम लिमिट किया है। अभी ये है लगभग 30 दिन के अंदर इसको तो खत्म करना है। कोई ग्रीवेंस आ गया तो 15 दिन में ही इसको तो डीफ्रीज करना है। इस तरह हमने इसका एक प्रायोरिटी किया, जो भी ग्रीवेंस आ गया, थोड़ा अर्जेंट है, समस्या है, तो इमीडिएटली इसका ग्रीवेंस डाल देंगे तो EPF IGMS में ये इमीडिएटली आपको प्रायोरिटी मोड में ये तो डीफ्रीज में हो जाएगा। और ये सपोज आपने ग्रीवेंस भी नहीं डाला, फिर भी सुओ मोटो हमने आदेश दिया है हमारा फील्ड ऑफिसर्स को, ये सुओ मोटो भी वेरीफाई करके हमने इस फंक्शनैलिटी दौरान क्या किया, उस ऑफिस में जो भी है मेंबर आईडी है वो पूरा मेंबर आईडी इस फंक्शनैलिटी में पूरा लिस्ट हो जाएगा। तो अकॉर्डिंगली इसका बेसिस में एक एक चुन के वो अभी तो फ्रीजिंग हुआ, अनफ्रीजिंग हो रहा है। ऑलरेडी हमने अराउंड 35,000 is already unfreeze हो गया ऑलरेडी।
अनफ्रीज करने में आपको SMS आ जाएगा, आप तुरंत जाके चेक कर सकता है और आपका UAN access कर सकता है और क्लेम भी आप फाइल कर सकता है।
ಸ್ನೇಹಿತರೆ, ನೋಡಿದ್ರಲ್ವಾ ಸ್ನೇಹಿತರೆ, ಈ ತರದಂತ ಮಾಹಿತಿಯನ್ನ ನೀಡಿದ್ದಾರೆ. ಓಕೆ, ಅಧಿಕಾರಿಗಳು EPF ಗೆ ಸಂಬಂಧಿಸಿದ ಅಧಿಕಾರಿಗಳು ಈ ರೀತಿಯಾದ ಮಾಹಿತಿಯನ್ನ ನೀಡಿದ್ದಾರೆ. ಓಕೆ, ಇವಾಗ ನಾನು ಹೇಳಿದ್ನಲ್ಲ, ಈ ತರಹದಂತ ಒಂದು ನೋಟಿಫಿಕೇಶನ್ ಮೂಲಕ EPF ಅಧಿಕಾರಿಗಳು ಮಾಹಿತಿಯನ್ನ ನೀಡಿದ್ದಾರೆ. ಸ್ನೇಹಿತರೆ, ನಿಮ್ದು ಕೂಡ EPF ಏನಾದ್ರೂ ಬ್ಲಾಕ್ ಆಗಿದ್ರೆ, ಓಕೆ, ನಿಮ್ದು UAN number ಏನಾದ್ರೂ ಡಿಆಕ್ಟಿವೇಟ್ ಆಗಿದ್ದಂತ ಸಂದರ್ಭದಲ್ಲಿ, ನಿಮ್ದು ಏನಾದ್ರೂ UAN number deactivate ಆಗಿತ್ತಂದ್ರೆ ಸ್ನೇಹಿತರೆ, ನೀವು EPF GMS portal ಒಳಗಡೆ ಗ್ರೀವೆನ್ಸ್ ಅನ್ನ ಅಪ್ಡೇಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ನೀವು ಒಂದಕ್ಕಿಂತ ಹಲವು ಮೆಂಬರ್ ಐಡಿಗಳನ್ನು ಹೊಂದಿದ್ದು, ಓಕೆ, ಅಂದ್ರೆ ಒಂದಕ್ಕಿಂತ ಹೆಚ್ಚಿನ ಮೆಂಬರ್ ಐಡಿಗಳನ್ನ ಹೊಂದಿದ್ದು ನೀವು ಕರೆಕ್ಟ್ ಆಗಿ ಕಾರ್ಯನಿರ್ವಹಿಸಿದಂತ, ಓಕೆ, ನೀವು ಕರೆಕ್ಟ್ ಆಗಿ ಕಾರ್ಯನಿರ್ವಹಿಸಿದಂತ ಮೆಂಬರ್ ಐಡಿಯನ್ನ ಸೆಲೆಕ್ಟ್ ಮಾಡುವ ಮೂಲಕ ನೀವು ಗ್ರೀವೆನ್ಸ್ ಅಪ್ಡೇಟ್ ಮಾಡಿದಂತ ಸಂದರ್ಭದಲ್ಲಿ ನಿಮ್ಮ ಡಿಆಕ್ಟಿವೇಟ್ ಆದಂತ UAN number ಏನಿಲ್ಲ ಸ್ನೇಹಿತರೆ, ಅದನ್ನು 30 ದಿನಗಳ ಒಳಗಾಗಿ ಪರಿಶೀಲಿಸಿ, ಓಕೆ, 30 ದಿನಗಳ ಒಳಗಾಗಿ ಅದನ್ನ ಆಕ್ಟಿವೇಟ್ ಮಾಡಲು EPF office ಅಧಿಕಾರಿಗಳನ್ನೆಲ್ಲ ಕಾರ್ಯನಿರ್ವಹಿಸುತ್ತಾರೆ ಎಂಬ ಮಾಹಿತಿಯನ್ನ ನಮ್ಮ EPF ಅಧಿಕಾರಿಗಳು ಇವತ್ತು ತಿಳಿಸಿದ್ದಾರೆ ಸ್ನೇಹಿತರೆ. ಓಕೆ, ಈ ವಿಷಯಕ್ಕೆ ಸಂಬಂಧಿಸಿದಂತೆ ನೀವೇನಾದ್ರು ಗ್ರೀವೆನ್ಸ್ ಅಪ್ಡೇಟ್ ಮಾಡಿಲ್ಲ ಅಂದ್ರೂ ಏನು ತೊಂದರೆ ಇಲ್ಲ ಸ್ನೇಹಿತರೆ. ನಿಮ್ಮ ಈ ಡಿಆಕ್ಟಿವೇಟ್ ಆದಂತ UAN number ಏನಿಲ್ಲ, EPF ಅಧಿಕಾರಿಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿದ ನಂತರ, ಓಕೆ, EPF ಅಧಿಕಾರಿಗಳು ಅದನ್ನು ಕೂಲಂಕುಷವಾಗಿ ಪರಿಶೀಲಿಸಿದ ನಂತರ ನಿಮ್ಮ UAN number ಏನಿಲ್ಲ ಸ್ನೇಹಿತರೆ, ಅದನ್ನು ಆಕ್ಟಿವ್ ಆಗಿ ಪರಿವರ್ತಿಸಿದ್ದಾರೆ ಸ್ನೇಹಿತರೆ. ಇದು ತಾತ್ಕಾಲಿಕವಾದಂತ ಸಮಸ್ಯೆ ಎಂದು EPF ಅಧಿಕಾರಿಗಳು ತಿಳಿಸಿದ್ದಾರೆ ಸ್ನೇಹಿತರೆ. ಓಕೆ, ಇದು ತಾತ್ಕಾಲಿಕ ಅಂತ ಅವ್ರು ಹೇಳ್ತಿದ್ದಾರೆ ಅಷ್ಟೇ. ನಮಗೆ 2-3 ವರ್ಷಗಳಿಂದ, ಓಕೆ, ಈ ಹಿಂದೆ 6 ತಿಂಗಳಾಗಿರ್ಬೋದು, 1 ವರ್ಷಗಳಿಂದ ಈ ತರ ಆದಂತ ಪ್ರಾಬ್ಲಮ್ಸ್ ಗಳನ್ನ ನಮ್ಮ EPF ಕಾರ್ಮಿಕರಿಂದ ಅನುಭವಿಸ್ತಿದ್ರು ಸ್ನೇಹಿತರೆ. ಓಕೆ, ಈ ವಿಷಯಕ್ಕೆ ಈ ತರದಂತ ಒಂದು ಒಳ್ಳೆ ಮಾಹಿತಿಯನ್ನ ತಿಳಿಸೋದಕ್ಕೋಸ್ಕರ ನಾವು EPF ಅಧಿಕಾರಿಗಳನ್ನ ನಾವು ಧನ್ಯವಾದಗಳನ್ನ ತಿಳಿಸೋಣ ಸ್ನೇಹಿತರೆ. ಓಕೆ, ನಿಮ್ಮೆಲ್ಲ ಕಾರ್ಮಿಕರ ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಿದ್ದೀನಿ ಸ್ನೇಹಿತರೆ. UAN number deactivate ಸಂಬಂಧಿಸಿದಂತೆ ನಾನು ಅತಿ ಲಾಂಗ್ ವಿಡಿಯೋಗಳನ್ನ 20 ನಿಮಿಷ, 10 ನಿಮಿಷ ಈ ತರ ಒಂದು ಬೇರೆ ಯಾವ್ಯಾವುದೋ ಮಾಹಿತಿಗಳನ್ನ ನೀಡುವ ಮೂಲಕ ನಾನು ಟೈಮ್ ವೇಸ್ಟ್ ಮಾಡಲ್ಲ ಸ್ನೇಹಿತರೆ. ಇಷ್ಟೇ, ನೀವು EPF deactivate, ನಿಮ್ಮ UAN number ಏನಾದ್ರು ನಿಮ್ಮ UAN number ಏನಾದ್ರು ಡಿಆಕ್ಟಿವೇಟ್ ಆದಂತ ಸಂದರ್ಭದಲ್ಲಿ ನೀವು ಏನು ಮಾಡುವ ಅವಶ್ಯಕತೆ ಇಲ್ಲ. EPF GMS portal ಒಳಗಡೆ, ಓಕೆ, ಈ ಲಿಂಕ್ ನ ಏನ್ ತೋರಿಸ್ತಿದ್ದೇನೆ ಸ್ನೇಹಿತರೆ, EPF GMS portal ಒಳಗಡೆ ನೀವು ಗ್ರೀವೆನ್ಸ್ ಅನ್ನ ಅಪ್ಡೇಟ್ ಮಾಡಿ. ಓಕೆ, ಗ್ರೀವೆನ್ಸ್ ನ ಅಪ್ಡೇಟ್ ಮಾಡಿದಂತ ಸಂದರ್ಭದಲ್ಲಿ EPF ಅಧಿಕಾರಿಗಳು ನಿಮಗೆ ಸಂಬಂಧಿಸಿದ UAN number check ಮಾಡಿ ಇದ್ರೊಳಗೆ ಇರ್ತಕ್ಕಂಥ ಜೆನ್ಯೂನ್, ಓಕೆ, ಇದ್ರೊಳಗೆ ಇರ್ತಕ್ಕಂಥ ನಿಮ್ಮ ಸ್ವತಃ ನೀವು ಕಾರ್ಯನಿರ್ವಹಿಸಿದ ಕಂಪನಿಯನ್ನ ಪರಿಶೀಲಿಸಿ ಅದನ್ನ ಆಕ್ಟಿವೇಟ್ ಆಗಿ ಪರಿವರ್ತನೆ ಮಾಡಿಕೊಡ್ತಾರೆ ಸ್ನೇಹಿತರೆ. ಓಕೆ, ಇದಕ್ಕೆ ಸಂಬಂಧಿಸಿದಂತೆ ನೀವು EPF GMS ಒಳಗಡೆ ಕಂಪ್ಲೇಂಟ್ ಮಾಡಿ, ಓಕೆ, ಗ್ರೀವೆನ್ಸ್ ಮಾಡಿ, ಈ ಗ್ರೀವೆನ್ಸ್ ಮೂಲಕ ನಿಮಗೆ ಏನು ಕಾಡ್ತಿದೆಯಲ್ಲ ಈ ಸಮಸ್ಯೆ ಅತಿ ವೇಗವಾಗಿ ಈ ಸಮಸ್ಯೆಯಿಂದ ನೀವು ಹೊರಗೆ ಬರ್ಬೋದು ಎಂಬ ಮಾಹಿತಿಯನ್ನ ಈ ವಿಡಿಯೋದ ಮುಖಾಂತರ ನಾನು ನಿಮ್ಗೆ ತಿಳಿಸ್ತಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ಏನಾದರೂ ನಿಮಗೆ ಲೈಕ್ ಆಗಿದ್ರೆ, ಓಕೆ, ಈ ವಿಡಿಯೋ ಏನಾದರೂ ನಿಮಗೆ ಲೈಕ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಮತ್ತೆ ನನ್ನ ಚಾನಲ್ ಏನಾದ್ರು ಹೊಸದಾಗಿ ನೋಡ್ತಿದ್ದು ನೀವೇನಾದ್ರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ನಾನು ಮುಂದಿನ ವಿಡಿಯೋದಲ್ಲಿ ಓಕೆ EPF ಗೆ ಸಂಬಂಧಿಸಿದ ಮಾಹಿತಿಗಳನ್ನ ನಮ್ಮ ಕನ್ನಡಿಗರಿಗೋಸ್ಕರ ಕನ್ನಡದಲ್ಲಿಯೇ ತಿಳಿಸುವ ಉದ್ದೇಶದಿಂದ ನಾನು ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನೆಲ್ಲ ಭೇಟಿ ಆಗ್ತೀನಿ ಸ್ನೇಹಿತರೆ. ಶುಭೋದಯ, ಶುಭ ದಿನ.